ನಮಸ್ಕಾರ, ನಾನು ಶೋಭಾ. ಕರ್ಚಿಪಾಗಲಿ ಇಲ್ಲ ಬಟ್ಟೆ ಪೀಸ್ ಆದರೂ ತಗೋಬೋದು ನೀವು. ಅದ್ರ ಒಳಗಡೆಗೆ ಪಲಾವ್ ಎಲೆ ಒಂದೆರಡು, ಲವಂಗ ಒಂದು 4, ಮತ್ತು ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದು 4 ಕರ್ಪೂರ ಪುಡಿ ಮಾಡಿ ಸೇರಿಸ್ಬಿಟ್ಟು ಸೇಮ್ ಬುತ್ತಿ ಕಟ್ಕೊತೀರಲ್ಲ ಹಿಂಗೆ ಕಟ್ಬಿಡಬೇಕು. ಇದನ್ನು ನೀವು ಕಿಟಕಿಯಲ್ಲಿ, ನಿಮ್ಮ ಹಾಲಲ್ಲಿ ಕಿಟಕಿ ಇದ್ದರೆ ಕಿಟಕಿ ಹತ್ರ ಇದನ್ನು ಕಟ್ಬಿಡ್ಬೋದು. ಈ ಥರ ಕಟ್ಟೋದ್ರಿಂದ ಮನೆ ಒಳಗಡೆಗೆ ನೆಗೆಟಿವ್ ಎನರ್ಜಿ ಬರಲ್ಲ, ಪಾಸಿಟಿವಿಟಿಯಿಂದ ಕೂಡಿರುತ್ತೆ. ಮತ್ತು ಹಾಲಲ್ಲಷ್ಟೇ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೋಡಿ, ನಾನು ನಮ್ಮ ಕಿಟಕಿಯಲ್ಲಿ ಕಟ್ಟಿದ್ದೀನಿ, ಹಾಲ್ ಒಳಗಡೆ ಕಿಟಕಿ ಹತ್ರ ಕಟ್ಕೊಂಡಿದ್ದೀನಿ. ನಾವು ಪ್ಯಾಕೆಟ್ಸು ಮಸಾಲೆ ಸ್ವಲ್ಪ ಯೂಸ್ ಮಾಡ್ತೀವಿ, ಮತ್ತು ಸ್ವಲ್ಪ ಹಂಗೆ ಓಪನ್ ಇಟ್ಬಿಟ್ಟಾಗ ಮಸಾಲೆಗಳಲ್ಲಿ ಆ ಸ್ಮೆಲ್ ಹೊರ್ಟೋಗ್ಬಿಡುತ್ತಲ್ವ. ನೀವೇನು ಮಾಡಬೇಕಂದ್ರೆ ಈ ಥರ ಯಾವುದನ್ನ ಬಾಕ್ಸ್ ಇದ್ದರೆ ಬಾಕ್ಸ್ ತಗೊಂಡು use and throw tea glasses ತಗೊಳ್ಳಿ. ಮತ್ತು ನಿಮಗೆ ಮಸಾಲೆಗಳು ಕನ್ಫ್ಯೂಸ್ ಆಗುತ್ತೆ, ಗೊತ್ತಾಗಲ್ಲ ಅನ್ನೋರು ಆ ಪ್ಯಾಕೆಟ್ಸ್ ಮೇಲಿರೋ ಮಸಾಲೆ ನೇಮ್ನು ಕಟ್ ಮಾಡಿಕೊಂಡು ಶೆಲೋ ಟೈಪ್ ಹಾಕಿ ಮೆತ್ಸ್ಬಿಡಿ. ಈ ಥರ ಮೆತ್ಸ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಚಿಕನ್ ಮಸಾಲಾನ ಗರಂ ಮಸಾಲಾನ ಅಂತ. ನೋಡಿ, ನಾನು ಶೆಲ್ಲೋ ಟೈಪ್ ಹಾಕಿ ಮೆತ್ಸ್ಬಿಟ್ಟು ಇಡ್ತಾಯಿದ್ದೀನಿ. ಮತ್ತು ಅದರೊಳಗಡೆ ಒಂದು ಸ್ಪೂನ್ ಕೂಡ ಇಟ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕ್ಬಿಟ್ಟು ಎತ್ತಿಕ್ಕಿ. ಈ ಥರ ಇಡೋದ್ರಿಂದ ಆ ಸ್ಮೆಲ್ ಹೋಗಲ್ಲ. ಟ್ರೈ ಮಾಡಿ ನೋಡಿ. ದೇವ್ರು ಬಳಸೋ ಆಯಿಲ್ ಆಗಲಿ ಇಲ್ಲ ಕುಕ್ಕಿಂಗ್ ಆಯಿಲ್ ಬಾಟಲ್ಸ್ ಆಗಲಿ ತುಂಬ ಅಂಟಂಟಾಗ್ಬಿಟ್ಟಿರುತ್ತೆ. ಇದನ್ನು ನಾವು ಯಾವಾಗಲೂ ಒಂದು ಸತಿ ವಾಶ್ ಮಾಡ್ಕೊತೀವಿ, ದಿನಾಲೂ ವಾರಕ್ಕೆ ಹಂಗೆ ಮಾಡ್ಕೊಳ್ಳಲ್ವಲ್ಲ. ನೀವು ವಾರಕ್ಕೆ ಒಂದು ಟೈಮ್ ಏನು ಮಾಡಬೇಕಂದ್ರೆ ತುಂಬ ಅಂಟಿದೆ ನಿಮ್ಮ ಬಾಟಲ್ಸ್ ಅಂದಾಗ ಗೋಧಿ ಹಸಿಟ್ಟು, ರಾಗಿ ಹಸಿಟ್ಟು ಹಿಟ್ಟು ಯಾವುದಾದ್ರೂ ತಗೋಬೋದು. ಒಂದು ಸ್ವಲ್ಪ ತಗೊಂಡು ಅದ್ರ ಮೇಲೆ ಚಿಮ್ಕಿಸ್ಬಿಟ್ಟು ಕೈಯಲ್ಲಿ ಉಜ್ಜಿಬಿಡಿ, ಮತ್ತು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಒಂದು ಸ್ವಲ್ಪ ಕೂಡ ಅಂಟಿರಲ್ಲ. ಕೊಕೊನೆಟ್ ಆಯಿಲ್ ಬಾಟಲ್ ಅಷ್ಟೇ, ನಾವು ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಕೈಗೆ ಆಯಿಲೆಲ್ಲ ಮೆತ್ಕೊತಾ ಇರುತ್ತೆ ಅಂಟಂಟು. ನೀವು ಗೋಧಿ ಹಸಿಟ್ಟು ಹಿಟ್ಟು ಸ್ವಲ್ಪ ಹಾಕ್ಕೊಬಿಟ್ಟು ನೋಡಿ, ಸ್ವಲ್ಪ ಉಜ್ಜಿಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಅಂಟು ಒಂದು ಸ್ವಲ್ಪ ಕೂಡ ಇರಲ್ಲ. ಟ್ರೈ ಮಾಡಿ ನೋಡಿ ಬೇಕಂದರೆ. ಈ ಥರ ಜಾಲರ ಸ್ಪೂನ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತಲ್ವ. ನೀವು ಉಲ್ಲನ್ ದಾರ ತಕ್ಕೋಬೇಕು. ಇಲ್ಲ ನಮ್ಮ ಮನೇಲಿ ಉಲ್ಲನ್ ದಾರ ಇಲ್ಲ ಅನ್ನೋರು ಸ್ವಲ್ಪ ದಪ್ಪ ದಾರ ಇರುತ್ತಲ್ವ, ವೈಟ್ ಕಲರ್ ದಾರ ಸಾಮಾನ್ಯವಾಗಿ ಇಟ್ಟಿರ್ತೀವಿ, ಸ್ವಲ್ಪ ದಪ್ಪ ಇರೋ ದಾರನ ತಗೊಂಡು ಡಬಲ್ ಫೋಲ್ಡಿಂಗ್ ಹಾಕ್ಕೋಬೇಕು. ನೋಡಿ, ಲಾಸ್ಟು ಆ ಕಡೆ ಲಾಸ್ಟು ಈ ಕಡೆ ಲಾಸ್ಟಿಗೆ ಸೇರಿಸ್ಕೊಂಡು ಡಬಲ್ ಫೋಲ್ಡಿಂಗ್ ಹಾಕಿ ಲಾಸ್ಟಲ್ಲಿ ಗಂಟಾಕಿ ದಾರ ಕಟ್ ಮಾಡಿದ್ದೀನಿ. ಮತ್ತು ಒಂದಷ್ಟು ಉದ್ದ ದಾರ ಮತ್ತೆ ಗಂಟು ಹಾಕ್ಕೊಂಡಿದ್ದೀನಿ. ಇವಾಗ ಎರಡೆರಡು ಹೂನೇ ಇಟ್ಬಿಟ್ಟು ನಿಮ್ಮ ಮನೇಲಿ ಯಾವ ಹೂವು ಇದ್ದರೆ ಅದನ್ನು ಕಟ್ಕೋಬೋದು. ನಾನು ಮಲ್ಲಿಗೆಯಲ್ಲಿ ತೋರಿಸಿದ್ದೆ, ಜಾಸ್ತಿ ಜನ ಕಾಮೆಂಟ್ ಹಾಕಿದ್ರಿ ಬರೀ ಮಲ್ಲಿಗೆ ಮಾತ್ರ ಕಟ್ಕೋಬೋದಾ ಅಂತ. ಇಲ್ಲ, ನಿಮ್ಮ ಮನೇಲಿ ಸೇವಂತಿ ಇದೆ, ಇಲ್ಲ ಬಟನ್ ರೋಸಸ್ ಇದೆ, ನಿಮ್ಮಲ್ಲಿ ಯಾವ ಹೂವು ಇದ್ದರೆ ಅದನ್ನು ಈ ಥರ ಕಟ್ಕೋಬೋದು. ನೋಡಿ, ಎರಡು ದಾರ ಡಬಲ್ ಫೋಲ್ಡಿಂಗ್ ಹಾಕಿದ್ದೀನಲ್ಲ, ಮತ್ತು ಎಕ್ಸ್ಟ್ರಾ ಒಂದು ದಾರ ಸೇರಿಸಿರೋದನ್ನು ಆ ಕಡೆಗೆ ಹಾಕಿ ಕೆಳಗಡೆಯಿಂದ ದಾರ ಎಳ್ಕೊಳ್ಳೋದಷ್ಟೇ. ಅದು ಗಂಟು ಬೀಳ್ತಾ ಇರುತ್ತೆ ಪೋಣಿಸ್ಕೊಂಡು ಹೋದಂಗೆ. ಇದು ತುಂಬಾ ಒತ್ತಾಗಿ ಬರುತ್ತೆ, ನೀವು ಕೈಯಲ್ಲಿ ಕಟ್ಟ್ರೂ ಅಷ್ಟು ಒತ್ತಾಗಿ ಬರುತ್ತೋ ಇಲ್ವೋ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಒತ್ತಿಗೆ. ಇವಾಗ ದೇವ್ರದ್ದು ದೊಡ್ಡ ಫೋಟೋಸ್ ಇದೆ, ನಾವು ಒತ್ತಿಗೆ ಹಾಕಬೇಕು ಹಾರ ಅನ್ನೋವಾಗ ಒಂದು ಸತಿ ಟ್ರೈ ಮಾಡಿ. ಈ ಸ್ಪೂನೇ ಅಲ್ಲ, ನಿಮ್ಮ ಮನೇಲಿ ಉಡ್ಡುದು ಉದ್ದ ಇದೆ, ಈ ಉಡ್ಡು ಪೀಸ್ ಅಂದರೆ ಆ ಕಡೆ ಈ ಕಡೆ ಮೊಳೆ ಹೊಡೆದ್ಬಿಟ್ಟು ಬೇಕಾದರೆ ಈ ಥರ ಕಟ್ಬೋದು. ತುಂಬಾ ಸುಲಭ. ನಾನೊಂದು ಅಷ್ಟುದ್ದ ತೋರಿಸಿದ್ದೀನಿ ವಿಡಿಯೋಗೆ ಮಾತ್ರ, ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿನೂ ಕಟ್ಕೋಬೋದು.
ಟ್ರೈ ಮಾಡಿ ನೋಡಿ. ನಮಗೆ ಹೂ ಕಟ್ಟೋದೇ ಬರಲ್ಲ ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು, ಖಂಡಿತ ಟ್ರೈ ಮಾಡಿ. ನಾವೇನಾದರೂ ಫುಡ್ಸ್ ಆರ್ಡ್ರ್ ಮಾಡಿದಾಗ ಇಲ್ಲ ಸ್ನ್ಯಾಕ್ಸ್ ತಂದಾಗ ಈ ಥರ ಬಾಕ್ಸ್ ಕೊಡ್ತಾರೆ, ಆ ಬಾಕ್ಸದ ಮುಚ್ಚಳ ಇದು. ನಾನು ಐಲೈನರಲ್ಲಿ ಬರ್ಕೊಬಿಟ್ಟು ಸೂಜಿನೂ ಕ್ಯಾಂಡಲಲ್ಲಿ ಸ್ವಲ್ಪ ಬಿಸಿ ಮಾಡಿ ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ರಂಗೋಲಿ ಹಿಟ್ಟು ಹಾಕ್ಕೋಬೇಕು. ನಮಗೆ ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರು ನೋಡಿ, ಇದು ತುಂಬಾ ಸುಲಭ. ಎತ್ತಿಬಿಟ್ರೆ ಸಾಕು, ಒಂದೊಳ್ಳೆ ಡಿಸೈನ್ ರೆಡಿಯಾಗಿರುತ್ತೆ. ನೀವು ಬೇರೆ ಬೇರೆ ಡಿಸೈನ್ ಕೂಡ ಮಾಡ್ಕೋಬೋದು. ಮತ್ತು ಬೆಂಕಿ ಪೊಟ್ಟಣ ಅಷ್ಟೇ ನೋಡಿ, ಈ ಥರದ್ದು ದೊಡ್ಡ ಬೆಂಕಿ ಪೊಟ್ಟಣ ಇದೆ ಅಂತಂದರೆ ಆಗೋದ್ಮೇಲೆ ಬಿಸಾಕ್ಬಿಡ್ತೀವಲ್ಲ, ದೇವ್ರ ಮನೇಲಿ ಸಾಮಾನ್ಯವಾಗಿ ಈ ಥರ ಬೆಂಕಿ ಪೊಟ್ಟಣ ಬಳಸ್ತಾ ಇರ್ತೀವಿ. ನೀವೇನು ಮಾಡಬೇಕಂದ್ರೆ ಕೆಳಗಡೆ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಬರ್ಕೊಬಿಡ್ಬೇಕು. ಮತ್ತು ಬ್ಲೇಡಲ್ಲಿ ಕಟ್ ಮಾಡಿಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಂಡಂಗೆ ಕಟ್ ಮಾಡಿಬಿಟ್ಟು ಹೊಸ್ಲತ್ರ ನಾವು ಬಾರ್ಡರ್ ರಂಗೋಲಿ ಹಾಕ್ಕೊತೀರಲ್ಲ, ರಂಗೋಲಿ ಬರಲ್ಲ ಅನ್ನೋರು ಇದನ್ನ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ರಂಗೋಲಿ ಹಿಟ್ಟಾಕಿ ಎತ್ತಿಬಿಟ್ರೆ ನೋಡಿ ಒಂದೊಳ್ಳೆ ಫ್ಲವರ್ ಡಿಸೈನ್ ರೆಡಿ ಆಯ್ತಲ್ಲ. ಈ ಥರ ಉದ್ದಕ್ಕೆ ಹಾಕ್ಕೊಬಿಡಿ. ಮತ್ತು ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೊಳ್ಳಿ. ಮತ್ತು ಅದ್ರ ಮೇಲೆ ಕಲರ್ಸು ನೋಡಿ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿರೋ ಬಾರ್ಡರ್ ರಂಗೋಲಿ ರೆಡಿ ಆಗುತ್ತೆ ಈ ಥರ ಮಾಡೋದ್ರಿಂದ. ಇನ್ನೊಂದು ಚಿಕ್ಕ ಚಿಕ್ಕ ಬೆಂಕಿ ಪೊಟ್ಟಣ ಬರುತ್ತಲ್ಲ 1 ರೂಪಾಯಿದು, ಇದನ್ನು ನಾವು ಬಿಸಾಕ್ಬಿಡ್ತೀವಿ. ಇದನ್ನು ಬಿಸಾಕಕ್ಕೆ ಹೋಗಬೇಡಿ. ಅದರೊಳಗಡೆ ರಂಗೋಲಿ ಹಿಟ್ಟಾಕ್ಬಿಟ್ಟು ನೋಡಿ ತಿರುಗಿಸ್ತಾ ಇರಬೇಕು. ತುಂಬ ಸುಲಭವಾಗಿ ತುಂಬ ಚೆನ್ನಾಗಿರೋ ರಂಗೋಲಿ ಡಿಸೈನ್ ರೆಡಿ ಆಗುತ್ತೆ. ಬೆಂಕಿ ಪೊಟ್ಟಣದಲ್ಲಿ ರಂಗೋಲಿ ಹಿಟ್ಟಾಕ್ಬಿಟ್ಟು ತಿರುಗಿಸ್ತಾ ಇದ್ದೀನಿ ನೋಡಿ. ನನಗೆ ಬಂದಿರೋದು ತೋರಿಸ್ತಾ ಇದ್ದೀನಿ. ನೀವು ಬೇರೆ ಬೇರೆ ಡಿಸೈನ್ಸ್ ಕೂಡ ಮಾಡ್ಕೋಬೋದು. ಇದು ಸಣ್ಣಗೆ ತೋರಿಸಿದ್ದೀನಲ್ಲ, ಇಲ್ಲ ನಮಗೆ ದೇವ್ರ ಮನೆ ಹತ್ರ ಎಲ್ಲ ಸ್ವಲ್ಪ ದಪ್ಪಗಿರ್ಬೇಕು ಅನ್ನೋರು ಇನ್ನೊಂದು ಸತಿ ಈ ಥರ ಅದ್ರ ಮೇಲೇ ತಿದ್ಬಿಡಿ. ಈ ಥರ ಮಾಡೋದ್ರಿಂದ ದಪ್ಪಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ರಂಗೋಲಿ ಕೈಯಲ್ಲಿ ಹಾಕಕ್ಕೆ ಬರೋದೇ ಇಲ್ಲ ಅನ್ನೋರು ಈ ಬೆಂಕಿ ಪೊಟ್ಟಣದಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ತುಂಬ ಸುಲಭವಾಗಿ ಹಾಕ್ಕೋಬೋದು. ಟ್ರೈ ಮಾಡಿ, ತುಂಬಾ ಸುಲಭ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you friends.